ದಿನ ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತು ಪಿಕಾರ್ಡ್ ಬ್ಯಾಂಕ್ದು, ಅದರಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರೂ ಕೂಡ ಬಹಳ ಶ್ರಮಪಟ್ಟು ನಮ್ಮನ್ನು ಏಕ ಅಭಿಪ್ರಾಯದಿಂದ ಗಂಗಿರೆಡ್ಡಣ್ಣವರನ್ನ ಅಧ್ಯಕ್ಷರಾಗಿ, ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆ ಎಲ್ಲರಿಗೂ ಕೂಡ ಕೃತಜ್ಞತೆ ತಿಳಿಸ್ತಾ, ವಿಶೇಷವಾಗಿ ಇವತ್ತಿನ ಬೆಳಗ್ಗೆ ನಮ್ಮ ಕೋಲಾರ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣವರು, ಅದೇ ರೀತಿ ನಮ್ಮ ಇಲ್ಲಿನ 2023 ಅಭ್ಯರ್ಥಿ ಆಗಿರ್ತಕ್ಕಂಥ ಆರ್ ನಾರಾಯಣಣ್ಣವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲಕಂಠಣ್ಣವರು, ಶಿವಣ್ಣವರು, ನಮ್ಮ ಉತ್ನೂರ್ ಸಿನ್ನಣ್ಣವರು, ರಾಜೇಂದ್ರ ಗೌಡರು, ನಮ್ಮ ಗಂಗಿರೆಡ್ಡಣ್ಣವರು, ಸತೀಶ್ ಅಣ್ಣವರು, ಹಲವಾರು ಎಲ್ಲ ಉಮಾಶಂಕರಣ್ಣವರು, ಎಲ್ಲ ನಾಯಕರು, ಯಾರು ಅನ್ಯತಾ ಭಾವಿಸ್, ನಮ್ಮ ಗುಜ್ನಳ್ಳಿ ಮಂಜಣ್ಣವರು, ಪೆದ್ದಪ್ಪ ಅಣ್ಣವರು, ಯಾರು ಅನ್ಯತಾ ಭಾವಿಸಬೇಡಿ. ಎಲ್ಲರ ಹೆಸರು ಕೂಡ ನನ್ನ ಮನಸ್ಸಲ್ಲಿ ಇದ್ದೇ ಇದೆ. ಯಾರ ಹೆಸರು ಹೇಳಿಲ್ಲ ಅಂದ್ರೂ ಕೂಡ ತಮಗೆಲ್ಲ ಕೂಡ ಈಗ ಏನು 10 ಜನ ಡೈರೆಕ್ಟರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕೂಡ ನಾನು ಶಿರಸ್ಸುಬಾಗಿ ಅವ್ರಿಗೆ ವಂದನೆಗಳು ತಿಳಿಸ್ತಾ, ನನಗೆ ಯಾಕಂದ್ರೆ ಈ ಅವಕಾಶ ಕೊಟ್ಟಿರೋದಕ್ಕೆ. ನಾವೆಲ್ಲ ಕೂಡ ಯುವಕರು ಕೂಡ ಒಂದು ಅವಕಾಶ ಕೊಡ್ತದೆ ಅಂತಕ್ಕಂಥದ್ದು ಮುಳಬಾಗಲ್ ತಾಲೂಕಿನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯುವಕರು ಯಾವ ರೀತಿ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಕೂಡ ಅವಕಾಶ ಇರ್ತದೆ ಅಂತಂಥದ್ದು ಅವರ ಖುದ್ದಾಗಿ ನನಗೆ ಹೇಳಿ, ಯುವಕರಿಗೆ ಈ ಸಲ ಅವಕಾಶ ಕೊಡೋಣ, ಮುಂದಿನ ದಿನದಲ್ಲಿ ಯುವಕರೆಲ್ಲ ಕೂಡ ಹೆಚ್ಚಿಗೆ ರಾಜಕಾರಣದಲ್ಲಿ ಬರ್ತಾರೆ, ನಿಮ್ಮನ್ನೆಲ್ಲ ನೋಡಿ ಅಂತ ಹೇಳಿ ಬೆಳಗ್ಗೆ ಹೇಳಿ ನನ್ನ ಉಪಾಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ಮತ್ತೊಮ್ಮೆ ಅನಂತ ಅನಂತ ಕೃತಜ್ಞತೆ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.